Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೆ ಅಯ್ಯನಹಳ್ಳಿ ಪಂಚಾಯ್ತಿ ಹರಾಳು ಗ್ರಾಮ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಎಂದು ಮಹಿಳೆಯರು ಎಲ್ಲರೂ ಸೇರಿ ಗೃಹಲಕ್ಷ್ಮಿಯನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕೆಂದು ತಮ್ಮಲ್ಲಿ ಕೋರುತ್ತೇವೆ. ಕೂಲಿ ಕಾರ್ಮಿಕರ ಹಣ ಸಂಪೂರ್ಣವಾಗಿದೆ ಮತ್ತು ಹೊಸ ರೇಷನ್ ಕಾರ್ಡನ್ನು ನೀಡುವಂತೆ ಕೇಳಿಕೊಳ್ಳುತ್ತೇವೆ.
ಗೃಹಲಕ್ಷ್ಮಿ ದುಡ್ಡು ಈಗ 5 ವರ್ಷ ಹಾಕ್ತು ಅಂದಿದ್ರಿ, ಹಾಕಿಲ್ಲ. ಈಗ 3 ತಿಂಗಳಾತ್ರಿ, ನಮಗೆ ದುಡ್ಡು ಬಿದ್ದಿಲ್ಲ. ನಮಗೆ ತ್ರಾಸ ಐತೆ, ಅದು ಹಾಕ್ರಿ ದಯವಿಟ್ಟು ಕೈ ಮುಗಿತೀವಿ.
ಹಣ ಬಂದಿಲ್ಲ, ನಮಗೆ ಕಷ್ಟ ಐತಿ, ಬೇಗನೆ ಹಾಕ್ಬೇಕು, ಏನಾರ ಮಾಡಿ ಹಾಕ್ಲೇಬೇಕು.
3 ಕಂತಿನ ರೊಕ್ಕ ಗೃಹಲಕ್ಷ್ಮಿ ದುಡ್ಡು ಇದ್ದಿಲ್ರಿ. ನಾವೇನು ಜೀವನ ಮಾಡಕ್ಕೆ 25 ವರ್ಷ ನೀವು ಹಾಕ್ತೀವಂದು ಆಸೆ ಹಚ್ಚಿ ನಮಗೆಲ್ಲ ರೊಕ್ಕ ಹಾಕಲ್ದಂಗಿದ್ರೆ ನಾವು ಕೇಳೋದಿಲ್ಲ. 5 ವರ್ಷ ಗ್ಯಾರಂಟಿ ಕಾರ್ಡ್ ಕೊಟ್ಟು ಮತ್ತೇನು ಮಾಡಕತ್ತೀರಿ? ನಮ್ಮ ರೈತರ ರೊಕ್ಕ ತಿಂದಿರಿ, ಮೊದ್ಲು ಹಾಕ್ರಿ ನಮಗೆ ಆತಾ. ಇನ್ನೇನು ಹೇಳಕ್ಕ? ಹೋರಾಟ ಮಾಡ್ತೀವಿ ನೋಡ್ರಿ, ಅಲ್ಲಿಗೆ ಬರ್ತೀವಿ ಬರ್ಬೇಕ ಅಲ್ಲಿಗೆ. ಹೇಳ್ರಿ, ನೀವು ಹಾಕ್ತೀರಾ ಇಲ್ಲ ಗಟ್ಟಿಯಾಗಿ ಹೇಳ್ಬಿಡ್ರಿ. ನಾವೆಲ್ಲ ವಯಸ್ಸೋದಾರು ಮಣ್ಣು ತೆಗ್ಯಾಕ ಬಂದೀವಿ ಇಲ್ಲೆಲ್ಲ. ಅದನ್ನೆಲ್ಲ ತಿಳ್ಕೊಂಡು ನೀವು ಹಾಕ್ತೀರಾ ಇಲ್ಲ ಹೊಟ್ಟೆ ಇಟ್ಕೊಂಡು ಕುಂಡ್ರಬೇಡಪ್ಪ ನೀನಲ್ಲಿ. ಇನ್ನೇನು ಹೇಳಕ್ಕಪ್ಪ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಆನೇಕಲ್ ಗ್ರಾಮದ ತಾಂಡದ ಮಹಿಳೆಯರೆಲ್ಲ ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದಾರ. ಕಾರಣ ಏನಂದ್ರೆ, ಗೃಹಲಕ್ಷ್ಮಿ ದುಡ್ಡು ಈ ಸರ್ಕಾರ ಈ ಪಂಚ ಗ್ಯಾರಂಟಿ ಮಾಡ್ತು. ಈಗ 10 ತಿಂಗಳು ಗೃಹಲಕ್ಷ್ಮಿ ಹಣ ಬಂತು, ಇನ್ನು 3 ತಿಂಗಳು ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಇವತ್ತು ಗೃಹ ಶಕ್ತಿ ಯೋಜನೆ ಬಸ್ಸಿಗೆ ಫ್ರೀ ಮಾಡ್ತಾ ಇದಾರ, ಉಚಿತ ಬಸ್ ಅದು ನಡೀತೈತಿ. ಆಮೇಲೆ ಗೃಹ ಜ್ಯೋತಿ ನಡೀತೈತಿ. ಆದ್ರೆ ಗೃಹಲಕ್ಷ್ಮಿ ನಿಂತ್ಕೊಂಡ್ಬಿಟ್ಟೈತಿ, 3 ತಿಂಗಳಾತು ದುಡ್ಡು ಬಂದಿಲ್ಲ. ಅದಕ್ಕೆ ಇವತ್ತು ನಮ್ಮ ತಾಲೂಕಿನಾದ್ಯಂತ ಹಲವು ಹಳ್ಳಿಗಳಿಂದ ಮಹಿಳೆಯರು ಮುಖ್ಯಮಂತ್ರಿಗಳಿಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ ಮನವಿನ ಕೊಡ್ತಾ ಇದ್ದಾರೆ. ಏನಂತ, ಆದಷ್ಟು ಬೇಗ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ರಿ. ಯಾಕಂದ್ರೆ ಜನರಿಗೆ ಕಷ್ಟ ಅದಾವು. ಈಗ ಅವರು 10 ತಿಂಗಳಿಂದ ದುಡ್ಡು ಬಿಡುಗಡೆ ಮಾಡಿಬಿಟ್ಟಾರ. ಈಗ ಅವರು ಯಾವ್ದೋ ಒಂದು ಕಷ್ಟಗಳಿಗೆ, ಮಕ್ಕಳು ಓದಕ್ಕೋ ಮನೆ ಕಷ್ಟಕ್ಕೋ ಯಾವ್ದಕ್ಕೋ ಒಂದು ರೈತರ ಇದಿರೋದ್ರಿಂದ ಬಹಳ ಕಷ್ಟ ಆಗ್ತೈತಿ. ಹಾಗಾಗಿ ಎಲ್ಲಾ ಮಹಿಳೆಯರು ಇವತ್ತು ಪತ್ರ ಚಳವಳಿ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿ ಕಳಿಸ್ತದ.
ಲಕ್ಷ್ಮೀ ಮೇಡಮರೇ, ನೀವು 5 ವರ್ಷ ಗೃಹಲಕ್ಷ್ಮಿ ಹಾಕ್ತೀವಂತ ಹೇಳಿದ್ರೆ ನಮ್ಗೆ ಹಾಕಿಲ್ಲ. ಇವು ಯಾಕೆ ಹಾಕೋದಿಲ್ಲ ನಮ್ಗೆ ಹೇಳ್ರಿ ಅದನ್ನ.
ಹೊಸ ರೇಷನ್ ಕಾರ್ಡ್ ಬಿಟ್ಟಿವಿ ಅಂತೀರಿ.
ಹೊಸ ರೇಷನ್ ಕಾರ್ಡ್ ಬಿಟ್ಟಿರಲ್ಲ, ನಮಗೆ ಬಿಡ್ರಿ, ನಮಗೆ ಕಾರ್ಡಲ್ಲ.
ಇಲ್ಲಿ ಇಲ್ಲಿ ನೋಡಿದ್ರೆ ಲಾಗಿನ್ ಇಲ್ಲ ಅಂತಾರ.
ಮತ್ತೇನು ಹೇಳಕ್ಕ?
ಇಲ್ಲಿ ಲಾಗಿನ್ ಇಲ್ಲ ಅಂತಾರ, ತಿರುಗಿ ತಿರುಗಿ
ಸರ್ವೇರ್ ಇಲ್ಲ, ತಿರುಗಿ ತಿರುಗಿ ನಮಗೆ ರೋಸ್ ಕಿತ್ತೋಗ್ಬಿಟ್ಟೈತೆ ಅಂತ.
ಸಾಕಾಗಿ ಹೋಗೈತಿ. ವಯಸ್ಸಾದ್ರೆ ಎಷ್ಟಂತ ತಿರುಗ್ಬೇಕು?
ನಾವ್ ಎಷ್ಟಂತ ತಿರುಗ್ಬೇಕ್ರಿ? ನಾವು ರೇಷನ್ ಕಾರ್ಡ್ ಇಲ್ಲ, ನಮಗೆ ಉದ್ಯೋಗ ಖಾತ್ರಿ ರೊಕ್ಕ ಹೊಟ್ಟಿ ತುಂಬೋದಿಲ್ಲ. ಹೇಳ್ಬೇಕ್ರಿ, ನೀವೆಲ್ಲ ಕುತ್ಕೊಂಡಲ್ಲಿ ಇದು ಮಾಡಕ್ ಹೋಗಂಗಿಲ್ರಿ. ನಮಗೆ ಬಿಡಲೇಬೇಕು. 3 ತಿಂಗಳಾತು ಗೃಹಲಕ್ಷ್ಮಿ ರೊಕ್ಕ ಬಿದ್ದಿಲ್ಲ, ಬಿಡ್ಲೇಬೇಕು. ನಾವೆಲ್ಲ ಹೋರಾಟ ಮಾಡ್ತೀವಿ ನಿಮಗೆ. ನಾವೆಲ್ಲ ಇಲ್ಲಿ ಮಣ್ಣು ಕಡ್ದು ಜೀವನ ಮಾಡೋದು ಆಗೋದಿಲ್ಲ ನಮ್ಮ ಕೈಲಿ.
ಶಾಲೆ ಮಕ್ಕಳು, ಮಳೆ ಇಲ್ಲ,
ಮಳೆ ಇಲ್ಲ, ಮಾರಿಲ್ಲ, ಶಾಲಿ ಮಕ್ಕಳಿಗೆ ಎಲ್ಲ ಸಹಾಯ ಮಾಡಬೇಕು. ನೀವು ಕುತ್ಕೊಂಡು ಹೇಳ್ದಂಗೆಲ್ಲ 5 ವರ್ಷ ನಮಗೆ ಹಾಕೇತಿರ್ಬೇಕು.
ಗೃಹಲಕ್ಷ್ಮಿ ಬಿಡುಗಡೆ ಮಾಡಿ ಕೊಡ್ರಿ, ಗೃಹಲಕ್ಷ್ಮಿ ಬಿಡುಗಡೆ ಮಾಡಿ.
ಗೃಹಲಕ್ಷ್ಮಿನ ನಮಗೆ ಹಾಕ್ಲೇಬೇಕು. ಹಾಕೇ ಇಲ್ಲ, ಈಗ 3 ತಿಂಗಳಾತು, ನಿಮ್ಮನ್ನ ಕಾಯಕತ್ತೀವಿ. ನಮ್ಮ ಹೊಟ್ಟಿ ಜೀವನ ನಡೆಯಂಗಿಲ್ಲ.
ವಿಜಯನಗರ ಡಿಸ್ಟಿಕ್ಕು
ಅತ್ತಿಗೆ ಹಾಕಿ ಸಸಿಗಿಲ್ಲ, ಸಸಿಗೆ ಹಾಕಿದ್ರೆ ಅತ್ತಿಗಿಲ್ಲ. ನಾನು ಅತ್ತಿ ಅದು ಸಸಿರು.
ಅಲ್ಲಮ್ಮ, ಅಲ್ಲ, ವಿಜಯನಗರ ಜಿಲ್ಲೆ ಬರಗಾಲ ಅಂತ ಪ್ರಚಾರ ಮಾಡಿ
ವಿಜಯನಗರ ಜಿಲ್ಲೆ.
ಇದೆಲ್ಲ ಬರಗಾಲ ಅಂತ ಪ್ರಚಾರ ಮಾಡಿ ನೀವೆಲ್ಲ ನಮಗೆ ಉದ್ಯೋಗ ಖಾತ್ರಿ ಹಚ್ಚಿರಿ.
ಏನು ಮಾಡಿರಿ?
ನಮ್ಮ ಕೈಲಿ ಆಗೋದಿಲ್ಲ ಇವನ್ನೆಲ್ಲ ಮಾಡೋದು. ನಮಗೆ ಗೃಹಲಕ್ಷ್ಮಿನ ಹಾಕ್ಲೇಬೇಕು, ಗ್ಯಾರಂಟಿ.
ಅದಲ್ಲ.
ಎದಕ್ಕಾಕತಿ? ನಮ್ಮ ಫೀಸ್ ನೋಡಿದ್ರೆ 10-11 ಸಾವಿರ ರೂಪಾಯಿ ಫೀಸ್ ಕೇಳ್ತಾರೆ.
ನಾವು ದುಡಿಯಕ್ಕೆ ಬರ್ಬೇಕು, ಇದು ಕಾಣ್ಬೇಕು.
ನಾವು ಫೀಸ್ ಎಲ್ಲಿ ಕಟ್ಟಿ ಸಾಲಿ ಓದಿಸ್ಬೇಕು? ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ದುಡ್ಕೊಂಡ್ ತಿನ್ನೋರು.
ದುಡ್ಕೊಂಡ್ ತಿನ್ಬೇಕು.
ನಾವೇನು ಮಾಡ್ಬೇಕು? ನೀವೇ ಸಿದ್ದರಾಮಯ್ಯರು ನೀವೇ ಹೇಳಿದ್ರಿ, ಗ್ಯಾರಂಟಿ ಕಾರ್ಡ್ ಕೊಟ್ರಿ,
5 ವರ್ಷ ಕೊಡ್ತಂತ ಗ್ಯಾರಂಟಿ
5 ವರ್ಷ
5 ವರ್ಷ
ಹೇಳಿದ್ರಿ ನೀವೆಲ್ಲ.
ಗ್ಯಾರಂಟಿ
ಗ್ಯಾರಂಟಿ ಕೊಟ್ರಿ.
ಹೇಳಿದಕ್ಕಾಗೆ ನಾವು ಹ್ಞೂ ಅಂದ್ವಿ.
ಈಗ ಯಾಕೆ ಹಿಂಗ್ ಮಾಡಿದ್ರಿ?
ಒಂದು ವರ್ಷ
ನಾವು
ಈಗ ಯಾಕೆ ಹಿಂಗೆ ಮಾಡ್ತೀರಿ?
ಕೂಡ ನೀವು ಕೊಡಲಿಲ್ಲ.
ಈಗ 2 ತಿಂಗಳಾತು,
ಜೀವನ ಮಾಡೋದ್ ಹೆಂಗ?
2 ತಿಂಗಳು ಹಾಕ್ಲಿಲ್ಲ ನೀವು, ಹಾಕ್ತೀವಂತ
ನಾವು
2000 ರೂಪಾಯಿ ದುಡ್ಡು ಹಾಕಂತಂದು ಹಾಕ್ಲಿಲ್ಲ.
ಹೇಳಿ. ಯಾಕೆ ಹಿಂಗೆ ಮಾಡಿದ್ರಿ ನಮಗೆ ಬಡವರಿಗೆ?
ಹಾಕ್ರಿ, ಯಾಕೆ ಹಂಗೆ ಮಾಡ್ತೀರಿ?
ನೀವೆಲ್ಲ ಆಸೆ ಹಚ್ಚಿತ್ತು, ನೀವು ಯಾಕೆ ಆಸೆ ಹಚ್ಚಿ ನಮ್ಮನ್ನು ಬಿಟ್ರಿ?
ನಾವೇನ ಕೇಳಿದ್ವಿ ಅದನ್ನ?
ನಾವು ಅದು ದುಡ್ಡು ಇಲ್ಲಿದ್ದನ ಮೊನ್ನೆ ಸಂಘಕ್ಕೆ ಬ್ಯಾಸ್ಗ್ಯಾಗ ಅದ್ರಲ್ಲಿದ್ದನ ಜೀವನ ಮಾಡಿದ್ವಿ.
ನೀವು ಕೊಡ್ತೀನಂತ ಇದು ಮಾಡಿದಕ್ಕೆ ನಾವು ಆಸೆ ಇಟ್ಕೊಂಡಿದ್ವಿ.
ಜೀವನ ಎಲ್ಲ ಕಷ್ಟ ಆಗಿಬಿಟ್ಟೈತಿ, ಮಳಿ
ಈಗ ಗಂಡ್ರು ನೋಡಿದ್ರ
ನೀವು
ಇಲ್ಲ, ಬೆಳೆ ಇಲ್ಲ.
ಕುಡುಕ್ರು, ಗಂಡ್ರು ಕುಡಿತಾರ.
ಯಾಕೆ ನಾವೇನು ಕೇಳಿದ್ವ ಫಸ್ಟು? ನಾವು ಕೇಳಿಲ್ಲ, ನೀವಲ್ಲ ಕೇಳಿದ್ದು.
ನಾವು 300 ರೂಪಾಯಿ ಜೀವನದಾಗ ಹೆಂಗೆ ಮಾಡ್ಬೇಕು?
ನಾವು ಕೊಡ್ತೀವಂತ ಮಾತು ಕೊಟ್ಟಿರಿ, 5 ವರ್ಷ ಗ್ಯಾರಂಟಿ.
ಮಳೆ ಇಲ್ಲ, ಬೆಳೆ ಇಲ್ಲ, ನಾವು ಹೆಂಗೆ ಜೀವನ ಮಾಡೋಣ?
ಈಗ ಯಾಕೆ ಹಿಂಗ್ ಮಾಡಿದ್ರಿ ನೀವು?
ಒಂದು ವರ್ಷ ಒಂದು ಕೂಡ ಹಾಕ್ಲಿಲ್ಲ.
ನೀವೇ ತಿಳ್ಕರ್ರಿ, ನಿಮಗೆ ಗೊತ್ತಾಗಲ್ಲೇನು?
ಫಸ್ಟ್ ನಾವೇನ ಕೇಳಿದ್ವ ನಿಮ್ದು ಲಕ್ಷ್ಮಿ ದುಡ್ಡು ಹಾಕಾರ
ನೀವ
ನೀವಲ್ಲ ಹೇಳಿದ್ದಕ್ಕಾಗಿ
ಹೇಳಿದ್ವ? ಮತ್ತೆ
ಹೇಳಿದ್ಕಲ್ರಿ ನಾವು ಓಟ್ ಹಾಕಿದ್ದು.
ನಾವು ಆಸೆ ಇಟ್ಕೊಂಡಿದ್ವಿ.
ಆಸೆ ಇಟ್ಕೊಂಡು.
ರೊಕ್ಕ ಬಿದ್ದಿಲ್ಲ 3 ತಿಂಗಳು. ಇವಾಗ ನಮಗೆ ಕಷ್ಟ ಆಗೈತೆ, ನಮಗೆ ಪರಿಹಾರ ದುಡ್ಡು ಬೇಕು. 5 ವರ್ಷ ಕೊಡ್ತನಂತ ಹೇಳಿ ಯಾಕೆ ಕೊಟ್ಟಿಲ್ಲ? ನಮಗೆ ಬೇಕಂತ ದುಡ್ಡು, ಅದಕ್ಕೆ ಸ್ಟ್ರೈಕ್ ಮಾಡಕತ್ತೀವಿ.
ನಮ್ಮ ಕೆಂಚಟ್ನಳ್ಳಿ 2000 ರೂಪಾಯಿ ದುಡ್ಡು ಹಾಕ್ತೀರಿ, ನಮ್ಮ ಅತ್ತಿಗೆ ಹೋಕತಿ, ನಮ್ಮ ಹುಡುಗರು ಶಾಲೆಗೆ ಓದ್ತಾವ. ನಮ್ಮ ಅತ್ತೆ ಕೇಳಿದ್ರೆ ನನಗೆ ಹಾಕ್ಯಾರ, ನಿನಗೆ ರೇಷನ್ ಕಾರ್ಡ್ ನಿನಗೆ ಹಾಕೋದಿಲ್ಲ ಅಂದ್ರೆ ನಮಗೆ ರೇಷನ್ ಕಾರ್ಡ್ ಹಾಕಿದ್ರೆ ನಮಗೆ ದುಡ್ಡು ಬರ್ತೈತೆ. ನಮಗೆ ರೇಷನ್ ಕಾರ್ಡ್ ಮಾಡಿರಿ, ಅದು ನಮಗೆ ಇರೋದು ಉಪಯೋಗ ಬರೋದು. ಮಕ್ಕಳು 3 ಮಂದಿ ಮಕ್ಕಳು ಓದ್ತಾವೆ, ಕೇಳಿದ್ರೆ ಏನಂತಾರೆ, ನಮಗೆ ಹಾಕ್ಯಾರ ನಿನಗೆ ಯಾಕೆ ಕೊಡೋಕೆ ಅಂತಾರೆ. ಮತ್ತೆ ಕೇಳಿದ್ರೆ ನಮ್ಮ ಹುಡುಗರಿಗೆ ಏನು ಶಾಲೆಗೆ ಏನು ಕೊಡ್ಬೇಕು, ಫೀಸ್ ಏನು ಕಟ್ಬೇಕು? ಅದೇ ಗೌರ್ಮೆಂಟ್ ಸ್ಕೂಲ್ ಫ್ರೀ ಅಂತಾರೆ. ಡ್ರೆಸ್ ಕೇಳಿದ್ರೆ ಒಂದೊಂದು ಹುಡ್ರಿಗೆ 300 ರೂಪಾಯಿ ಎಲ್ಲಿಂದ ಕೊಡ್ಬೇಕು ನಾವು? ಕೊಡಲಿಲ್ಲ ಅಂದ್ರೆ ಹುಡುಗರು ಶಾಲೆಗೆ ಹೋಗಂಗಿಲ್ಲ, ಹೊತ್ಕಂತ ಕುಂದಿರ್ತಾವು. ಫ್ರೀ ಫ್ರೀ ಅಂತಾರೆ, ಗೌರ್ಮೆಂಟಿಂದ ಎಲ್ಲ ಬರ್ತದೆ ಅಂತ ಎಲ್ಲದು ಎಲ್ಲಿಂದ ಕೊಡಕ್ರಿ ನಾವು ದುಡ್ಡು? ನಾವು ದುಡ್ಕೊಂಡ್ ತಿನ್ನೋದೇ ಅಷ್ಟ್ರಾಗ ಅಷ್ಟ್ರಾಗನ. ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ 2000 ರೂಪಾಯಿನೂ ಬೀಳಂಗಿಲ್ಲ ನಮಗೆ. ನಮ್ಮ ಅತ್ತೆ ಕೇಳಿದ್ರೆ ನನಗೆ ಬೀಳ್ತಾ ನಿನಗೆ ಯಾಕೆ ಕೊಡ್ಬೇಕಂತಾರೆ. ಹಾಕಂಗಿದ್ರೆ ಅತ್ತೆ ಸೊಸೆಗೆ ಹಾಕ್ಬೇಕು. ಇಬ್ರು ಅತ್ತೆ ಸೊಸೆ ಜಗಳ ಆಡಿ ಆಮೇಲೆ ಕೊಡ್ಲಿ ಗುಡ್ಗಲ್ ತಗೊಂಡ್ ಹೊಡೆದಾಡಿದ್ರೆ ಯಾರು ನೀವು ಸರ್ಕಾರ ಬಂದು ನೋಡ್ತೀರಿ? ಬರಂಗಿಲ್ಲ. ಅಕ್ಕಿವೆಲ್ಲ ಹಂಚ್ಕೊಂಡ್ ತಿನ್ಬೇಕಂತಾರೆ. ನಾವು ಮಾಡೋದು ಯಜಮಾನಿಗೆ, ನಮ್ಮ ಅತ್ತೆ ಮಾಡ್ತಾಳ ಮನೆಗೊಳಗ. ನಾವು ಕೇಳಕ್ ಹೋದ್ರೆ ಕೊಡಂಗಿಲ್ಲ. ಅಕ್ಕಿದೊಂದು ಅಕ್ಕಿದು ಹಾಕ್ತೀರಿ, ಅಕ್ಕಿದೊಂದೇ ಕೊಡ್ತಾರೆ. ಅದು 2000 ರೂಪಾಯಿ ಕೊಡಂಗಿಲ್ಲ. ಅತ್ತೆ ಸೊಸೆ ಹಂಚ್ಕೊಂಡ್ ತಿನ್ನಂತ ಹೇಳ್ತಾರೆ, ಅದು ಕೊಡಂಗಿಲ್ಲ ಅವರು.
ಒಬ್ರ ರೈತರದ ಸಮಸ್ಯೆ ಬಗೆಹರಿಸ್ತೀರ? ಯಾರು ಒಬ್ರ ಬಂದು?
ನಮ್ಗೆ ಫಸ್ಟ್
ಮಳೆ ಇಲ್ಲ, ಇಷ್ಟು ವರ್ಷ ಆಯ್ತು ಮೆಕ್ಕೆಜೋಳ ಬಿತ್ತೈತಿ, ಅದಕ್ಕೆ ಮಳೆ ಇಲ್ಲ.
ರೇಷನ್ ಕಾರ್ಡ್ ಇದ್ರ ನಮಗೆ 2000 ರೂಪಾಯಿ ಬೀಳ್ತಾರೆ. ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರ ಅದನ್ನ ತಗೊಂಬರ್ರಿ ಇದನ್ನ ತಗೊಂಬರ್ರಿ ಅಂತಾರ. ಒಂದೆಟ್ ಕಿವಿಗೆ ಹಾಕ್ಯನಂಗಿಲ್ಲ. ತಾಲೂಕ್ ಪಂಚಾಯತ್ಯಾಗ ಹೋದ್ರ ಅದನ್ನ ತಗೊಂಬ್ರಿ ಅದೇ ನೆಟ್ವರ್ಕ್ ಇಲ್ಲ ಅದೇ ಇಲ್ಲ ಅಂತಾರ.
ಮತ್ತ ರೈತ ದೇಶದ
ರೇಷನ್ ಕಾರ್ಡ್ ಮಾಡಕ್ ಹೋದ್ರ ಕೇಳಕ್ ಹೋದ್ರ
ಮತ್ ದೇಶದ ಬೆನ್ನೆಲುಬು ರೈತ, ಆತನ ಎಲುಬ ಮುರಿದ
ಜಿಲ್ಲೆ ಕೊಟ್ಟೂರು ತಾಲೂಕು ವಡ್ರಳ್ಳಿ ಗ್ರಾಮ ಕಾಳಾಪುರ GPಯಿಂದ ನರೇಗಾ ಕೂಲಿ ಕಾರ್ಮಿಕರ ಕೆಲಸಕ್ಕಾಗಿ ನಾವು ನಿರ್ಗಮಿಸ್ತೇವೆ. ಯಾಕಂದರೆ ಉದ್ಯೋಗ ಖಾತ್ರಿ ಕೆಲಸ ಮಾಡಿ 5ನೇ ತಿಂಗಳು 5ನೇ ತಾರೀಕು ಆದ್ರೂ ಇನ್ನೂ ಅಮೌಂಟ್ ಬಿದ್ದಿಲ್ಲ ಲೇಬರ್ಗೆ ಎಲ್ಲರಿಗೆ. ಆದ ಕಾರಣವಾಗಿ ಅಮೌಂಟ್ ಯಾಕೆ ಇನ್ನೂ ರೀಚ್ ಆಗ್ತಾ ಇಲ್ಲ? 2 ತಿಂಗಳಿಂದ ಅಮೌಂಟ್ ರೀಚ್ ಆಗಲಿದ್ರೆ ಜನ ಪರಿಸ್ಥಿತಿ ಭಾರಿ ಕಠಿಣವಾಗಿದೆ. ಯಾಕಂದರೆ ಮಳೆಗಾಲನೂ ಸರ್ವ ಮೇಲೆ ಮೇಲೆ ಮಳೆಯಾಗಿ ಹೊಲನೆಲ್ಲ ಸರ್ವನಾಶನ ಆಗಕತ್ತಿದ್ದವು. ಇನ್ನೊಂದು ಏನಂದ್ರೆ ಗೃಹಲಕ್ಷ್ಮಿ ಬಗ್ಗೆ ಈಗ 3 ತಿಂಗಳಾಯ್ತು, 13ನೇ ತಾರೀಕು ಬಂದಂದ್ರೆ ಮೂರನೇ ಕಂತು ಇನ್ನೂ ಆದ್ರೂ ಗೃಹಲಕ್ಷ್ಮಿ ಹಣ ಬಿದ್ದಿಲ್ಲ. ಕಾರಣ ಯಾಕಂದರೆ ಬೇರೆ ಕಡೆಗೆ ಎಲ್ಲೋ ಮಳೆ ಆಗಿದೆ ಅಂತಂದು ನಮ್ಮನ್ನು ಸಾಯಿಸೋದು ತಡಲ್ಲ, ಅವ್ರನ್ನೂ ಬದುಕಬೇಕು, ನಾವು ಬದುಕಬೇಕು. ಯಾಕಂದ್ರೆ ಜನ ಇಲ್ಲಿ ಭಾರಿ ಕಠಿಣವಾಗಿದ್ದಾರೆ. ಆದ ಕಾರಣಕ್ಕಾಗಿ ನಾವು ಇಲ್ಲೆಲ್ಲ ಜನರ ಪರವಾಗಿನ ನಾವು ಕೆಲಸ ಮಾಡ್ತಿದ್ದೇವೆ. ಮನೆ ಮನೆ ಸರ್ವೆ ಮಾಡಿದ್ರು ಸಹಿತ ಅವರಿಗೆ ಗೃಹಲಕ್ಷ್ಮಿ ದುಡ್ಡು ಯಾಕೆ ಬಂದಿಲ್ಲ? ಆದ ಕಾರಣ ನೀವೆಲ್ಲರೂ ನಮ್ಮ ಮನಪೂರ್ವಕವಾಗಿ ಅಧಿಕಾರಿಗಳು ಎಲ್ಲರೂ ಸ್ಪಂದಿಸಿ ನಮ್ಮ ಕಾಳಾಪುರ GP Vadrahalli ಗ್ರಾಮದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕೊಟ್ಟೂರು ತಾಲೂಕು ಎಲ್ಲ ಕಾರ್ಮಿಕರಿಗೂ ಸಹ ಕೂಲಿ ಕಾರ್ಮಿಕರದ ಹಣ ಬಿಡುಗಡೆ ಮಾಡಬೇಕೆಂದು ಅವರಲ್ಲಿ ವಿನಂತಿ ಕೇಳುತ್ತೇನೆ. ಆದ ಕಾರಣ ಜನರದ್ದು ಏನು ಸಮಸ್ಯೆ ಇದೆ ಅನ್ನೋದನ್ನು ಅವರ ಇಲ್ಲಿ ಪರಿಗಣಿಸ್ತಾರೆ ಕೇಳಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಹಿರೇವಡ್ರಳ್ಳಿ ಮಹಿಳೆಯರಾದ ನಾವು 3 ತಿಂಗಳ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ತಾವು ಕೂಡಲೇ 3 ತಿಂಗಳ ಹಣವನ್ನು ನಮ್ಮ ಖಾತೆಗೆ ವರ್ಗಾಯಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ರೇಷನ್ ಕಾರ್ಡು ತೆಗೆದರಿಂದ ಸೌಲಭ್ಯಗಳು ವರ್ಗಾಯಿಸಿಲ್ಲ. ಕೂಡಲೇ BPL card ಕುಟುಂಬದವರಿಗೆ ತಾನೇ ಬಂದಿಲ್ಲ. ಸೌಲಭ್ಯ ಸಿಗುವುದರಿಂದ ತಾವುಗಳು ಹಾಗೂ ಮಹಿಳೆಯರು ಅಧಿಕ ಸಮಸ್ಯೆಗಳಿಗೆ ಜೀವನ ಮಟ್ಟ ಸಾಧನೆಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನು ಪಾವತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಮಾತನಾಡುತ್ತೇನೆ. 5/5/2024 ಉದ್ಯೋಗ ಖಾತ್ರಿಯ ನಿರ್ಮಾಣ ಮಾಡುವ ಹಣ ಬಂದಿಲ್ಲ. ಬೇಗನೆ ಹಣ ಬರಬೇಕೆಂದು ಗೃಹಲಕ್ಷ್ಮಿಯು ಹಣ ಬಂದಿಲ್ಲ, ಬೇಗನೆ ಬರಬೇಕೆಂದು ವಿನಂತಿ ಮಾಡುತ್ತೇನೆ.
ಕೂಲಿ ಬೇಕು.
ಆದ ಕಾರಣ ಈಗ ವಡ್ರಳ್ಳಿ ಗ್ರಾಮದಲ್ಲಿ ಕಠಿಣವಾದಂಥ ಶಿಕ್ಷೆ ಇರೋದಕ್ಕಿಂತ ರೈತರ ಬದುಕು ಇಲ್ಲ ಮತ್ತು ಉದ್ಯೋಗ ಖಾತೆ ಅಮೌಂಟು ಬಿದ್ದಿಲ್ಲ, ಉದ್ಯೋಗ ಖಾತೆ ಕೆಲಸನೂ ಸ್ಟಾರ್ಟ್ ಮಾಡಿಲ್ಲ. ಆದ ಕಾರಣಕ್ಕಾಗಿ ನಾವು ಇಲ್ಲಿ ಎಲ್ಲರೂ ಮನೆ ಸರ್ವೆ ಮಾಡಿದ್ವಿ. ಮನೆ ಸರ್ವೆ ಮಾಡಿದ ಎಲ್ಲರಿಗೂ ಮೂರು ಮೂರು ಕಂತು ಗೃಹಲಕ್ಷ್ಮಿ ಬಿದ್ದಿಲ್ಲ, ಎರಡೆರಡು ಕಂತು ಇದು ಉದ್ಯೋಗ ಖಾತ್ರಿ ಅಮೌಂಟನ್ನು ಬಿದ್ದಿಲ್ಲ. ಆದ ಕಾರಣಕ್ಕಾಗಿ ನಾವು ಮನೆಯೆಲ್ಲ ಸರ್ವೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ತಾಲೂಕಿನಿಂದಾಗಲಿ ಜಿಲ್ಲಾದಿಂದಾಗಲಿ ಎಲ್ಲ ಹಳ್ಳಿಗಳಲ್ಲಿ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಲ್ಲಿ ಇದೇ ಸಮಸ್ಯೆ ಇದೆ. ಆದ ಕಾರಣಕ್ಕಾಗಿ ಇಲ್ಲೆಲ್ಲರೂ ಸ್ಪಂದಿಸಿ ಬೇಗನೆ ಮತ್ತು ನಮ್ಮ ಕಾರ್ಮಿಕರಿಗೆ ಹಣ ಬಿಡುಗಡೆ ಮಾಡಬೇಕೆಂದು ತಮ್ಮ ಎಲ್ಲರ ವಿನಂತಿಯಲ್ಲಿ ಕೇಳಿಕೊಳ್ಳುತ್ತೇನೆ.